ಯಾ ದೇವಿ ಸರ್ವಭೂತೇಷು ಕ್ಷುಧಾರೂಪೇಣ ಸಂಸ್ಥಿತಾ ನಮಸ್ತಸ್ಸೈ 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 ನಮೋ ನಮಃ ಅಂತ ಹೇಳಿಬಿಟ್ಟು ಮೂವತ್ತೆರಡು ಬಾರಿ ಹೇಳಿಕೊಂಡು ತಾಯಿ ಕಾತ್ಯಾಯಿನಿ ದೇವಿಗೆ ನಾವು ನಮಸ್ಕಾರ ಮಾಡಬೇಕು. ಈ ದಿನ ನವರಾತ್ರಿಯ ಆರನೇ ದಿನ ನಾವು ಈ ದಿನ ಕಾತ್ಯಾಯಿನಿ ದೇವಿಯನ್ನು ಆರಾಧಿಸ್ತೇವೆ. ಈ ದೇವಿಯನ್ನು ಆರಾಧಿಸೋದ್ರಿಂದ ಭಕ್ತರ ರೋಗ, ಸಂತಾಪ, ಭಯ ಎಲ್ಲ ಮುಕ್ತ ಆಗತ್ತೆ, ಸಮಾಜದಲ್ಲಿ ಗೌರವ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಮಹರ್ಷಿ ಕಾತ್ಯಾಯನರ ತಪಸ್ಸಿನ ಫಲಸ್ವರೂಪವಾಗಿ ಈ ದೇವಿ ಅವರ ಪುತ್ರಿಯಾಗಿ ಪ್ರಕಟ ಆಗ್ತಾಳೆ. ಆ ಸಮಯದಲ್ಲಿ ಮಹಿಷಾಸುರನ ಹಾವಳಿ ಜಾಸ್ತಿ ಇರುತ್ತೆ. ಆಗ ಬ್ರಹ್ಮ, ವಿಷ್ಣು, ಮಹೇಶ್ವರರು ಮತ್ತು ಎಲ್ಲ ದೇವಾನುದೇವತೆಗಳು ತಮ್ಮ ತೇಜಸ್ಸಿನ ಅಂಶವನ್ನು ಈಕೆಗೆ ನೀಡ್ತಾರೆ. ಈಕೆ ಆಗ ಭಾಳ ಶಕ್ತಿ ರೂಪಿಣಿಯಾಗಿ ಪ್ರಕಟ ಆಗ್ತಾಳೆ. ಈ ದೇವಿಯು ಮಹಿಷಾಸುರನ್ನ ವಧಿಸಿದ್ರಿಂದ ಮಹಿಷಾಸುರ ಮರ್ದಿನಿ ಅನ್ಸ್ಕೊಳ್ತಾಳೆ. ಮತ್ತು ಮಹರ್ಷಿ ಕಾತ್ಯಾಯನರು ಈ ದೇವಿಯನ್ನು ಮೊದಲಿಗೆ ಪೂಜೆ ಮಾಡ್ತಾರೆ. ಹಾಗಾಗಿ ಇವಳ ಹೆಸರು ಕಾತ್ಯಾಯಿನಿ ಅಂತ ಕರೀತಾರೆ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಕೃಷ್ಣನನ್ನು ಪತಿಯಾಗಿ ಪಡೆಯೋದಕ್ಕೋಸ್ಕರ ಗೋಪಿಕೆಯರು ಈ ದೇವಿಯನ್ನು ಪೂಜಿಸ್ತಾರಂತೆ. ನಾನು ಈ ದಿನ ಮಾಮೂಲಿನಂತೆ ಸರಳವಾಗಿ ತಾಯಿಯನ್ನು ಪೂಜೆ ಮಾಡ್ತಾಯಿದ್ದೀನಿ. ಕಳಸ ಇಟ್ಕೊಂಡು ಗಣೇಶ ಮತ್ತು ಗಂಗಾ ಕಳಸ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ದೇವಿಗೆ ಈ ದಿನ ಕಡಲೆ ಬೇಳೆ ಪಾಯಸ ಮಾಡಿಬಿಟ್ಟು ಅರ್ಪಣೆ ಮಾಡ್ತಾಯಿದ್ದೀನಿ. ನಂತರ ಹಣ್ಣು ಕಾಯಿಗಳನ್ನು ತಾಯಿಗೆ ಅರ್ಪಿಸ್ತಾ ಇದ್ದೀನಿ. ಘಟ ಇದೇನು ಘಟ ಸ್ಥಾಪನೆ ಮಾಡಿರೋದು ಮತ್ತು ಅಖಂಡ ದೀಪ ಎಲ್ಲದನ್ನು ಪೂಜೆ ಮಾಡ್ಕೊಳ್ತಾ ಇದ್ದೀನಿ, ಮಂಗಳಾರತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ದಿನ ನವರಾತ್ರಿಯ ದೇವಿ ಪೂಜೆಯನ್ನು ಇಷ್ಟು ಸರಳವಾಗಿ ಮಾಡ್ತೇನೆ. ನೀವೆಲ್ಲರೂ ಹೇಗೆ ದೇವಿಯನ್ನು ಪೂಜಿಸ್ತೀರಿ ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ತಾಯಿ ಕಾತ್ಯಾಯಿನಿ ಎಲ್ರಿಗೂ ಆರೋಗ್ಯ, ನೆಮ್ಮದಿ, ಪ್ರಗತಿ ಎಲ್ಲ ಕೊಟ್ಬಿಟ್ಟು ಹರಸಲಿ ಅಂತ ಹೇಳಿಬಿಟ್ಟು ಬೇಡ್ಕೊಳ್ತಾ ನನ್ನ ಈ ದಿನದ ಪೂಜೆಯನ್ನು ಮುಗಿಸ್ತೀನಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ನಾನು ಬರ್ತೇನೆ. Thank you, thank you for watching. Bye.